ಕೆಲ ಮಹಿಳೆಯರ ಜೀವನವೇ ಹಾಗೆ. ಅವರ ಜೀವನದಲ್ಲಿ ಯಾವಾಗಲೂ ಅರೆಹುಚ್ಚರು, ಪಾಪಿಗಳೇ ಅವರಿಗೆ ಎದುರಾಗ್ತಿರ್ತಾರೆ. ಅಂತಹ ಅವರ ಜೀವನ ಹಾಳಾಗೋದ್ರ ಜೊತೆಗೆ ಪ್ರಾಣವೂ ಕೂಡ ಹೋಗುತ್ತೆ. ಹೀಗೆ ಓರ್ವ ಬ್ಯಾಂಕ್ ಮ್ಯಾನೇಜರ್ಗೆ ಎದುರಾದ ದುಷ್ಟನೊಬ್ಬ ಅವಳ ಜೀವನವನ್ನೇ ಹಾಳು ಮಾಡಿದ್ದ. ಅಷ್ಟಕ್ಕೂ ಅವಳು ಯಾರು, ಅವಳ ಲೈಫಲ್ಲಿ ಎದುರಾದ ಕಿರಾತಕ ಅವಳ ವಿಚಾರದಲ್ಲಿ ಹೇಗೆಲ್ಲ ಚೆಲ್ಲಾಟವಾಡಿದ್ದ ಅನ್ನೋದನ್ನ ಈ ಸ್ಟೋರಿಯಲ್ಲಿ ಹೇಳ್ತೀವಿ ನೋಡಿ. ಇವಳ ಹೆಸರು ಅಮಿತ್ ಕೌರ್. ಕಷ್ಟಪಟ್ಟು ಓದ್ಕೊಂಡು ಮಹಾರಾಷ್ಟ್ರದ ನವಿ ಮುಂಬೈನ ಬ್ಯಾಂಕ್ ಒಂದರಲ್ಲಿ ಮ್ಯಾನೇಜರ್ ಆಗಿದ್ಲು. ಇವಳಿಗೆ ರವಿ ಶ್ರೀವಾತ್ಸವ್ ಅನ್ನೋ ಯುವಕನ ಜೊತೆ ಮದುವೆಯಾಗಿತ್ತು. ಆದರೆ ಮದುವೆಯಾದ ಕೆಲ ತಿಂಗಳಿಗೆ ಸಂಸಾರದ ಹಾದಿ ತಪ್ಪಿತ್ತು. ಹೆಂಡತಿ ಸ್ವಲ್ಪ ಮೇಕಪ್ ಮಾಡ್ಕೊಂಡು ಹೊರಗೆ ಹೋದ್ರು ಗಂಡ ಅನುಮಾನದಿಂದ ನೋಡ್ತಿದ್ದ. ಕೆಲಸದಿಂದ ಲೇಟಾಗಿ ಬಂದ್ರು ಅನುಮಾನ ಪಡ್ತಿದ್ದ. ಲಕ್ಷ ಲಕ್ಷ ಸಂಬಳ ಬರ್ತಿದ್ರು ಮನೆಗೆ ಬಂದ್ರೆ ಅಮಿತಾಗೆ ನೆಮ್ಮದಿ ಇಲ್ಲದಂತಾಗಿತ್ತು. ಗಂಡ ಹೆಂಡತಿ ನಡುವೆ ಸರಸಕ್ಕಿಂತ ವಿರಸವೇ ಹೆಚ್ಚಾಗಿತ್ತು. ಇದರಿಂದ ಇಬ್ರು ದೂರವಾಗಿದ್ರು. ಮದುವೆಯಾದ 2 ವರ್ಷಕ್ಕೆ ಇಬ್ಬರಿಗೂ ಡೈವರ್ಸ್ ಆಗಿತ್ತು. ಹೀಗಾಗಿ ಅಮಿತಾ ಒಂಟಿಯಾಗಿ ಜೀವನ ನಡೆಸ್ತಿದ್ಲು. ಹೀಗೆ ಜೀವನ ಒಂಟಿಯಾಗಿದ್ರು ಹಾಯಾಗಿ ಸಾಕ್ತಿತ್ತು. ಆದ್ರೆ ಅದೊಂದು ದಿನ ಅಮಿತಾ ಕಾರು ರಿಪೇರಿಯಾಗಿತ್ತು. ಇದೇ ಅವಳ ಜೀವನಕ್ಕೆ ಮುಳುವಾಗಿತ್ತು. ಒಂದು ಸಣ್ಣ ಘಟನೆ ಹೇಗೆಲ್ಲ ಜೀವನವನ್ನ ಬದಲಿಸುತ್ತೆ ಅನ್ನೋದಕ್ಕೆ ಈ ಕಾರ್ ರಿಪೇರಿಯೇ ಸಾಕ್ಷಿಯಾಗಿತ್ತು. ಅಮಿತಾ ಕಾರು ರಿಪೇರಿಯಾಗಿತ್ತು. ತನ್ನ ಮನೆ ಹತ್ರನೇ ಇದ್ದ ಒಂದು ಸಣ್ಣ ಗ್ಯಾರೇಜ್ಗೆ ಅಮಿತಾ ಕಾರನ್ನ ತಗೊಂಡು ಹೋಗಿದ್ಲು. ಆಗ ಸರ್ವಿಸ್ ಸೆಂಟರ್ನಲ್ಲಿನ ಶೋಯಬ್ ಅನ್ನೋ ಯುವಕ ಅಮಿತಾಗೆ ಪರಿಚಯವಾಗಿದ್ದ. ಕಾರನ್ನ ನೀಟಾಗಿ ರಿಪೇರಿ ಮಾಡಿಕೊಟ್ಟಿದ್ದ. ಆ ಬಳಿಕ ತನ್ನ ಕಾರ್ಗೆ ಏನೇ ಸಮಸ್ಯೆ ಬಂದ್ರೂ ಅಮಿತಾ ಫೋನ್ ಮಾಡಿ ಶೋಯಬ್ ಹತ್ರ ಕೇಳ್ಕೊಳ್ತಿದ್ಲು. ಹೀಗೆ ಇಬ್ಬರ ನಡುವೆ ಫ್ರೆಂಡ್ಶಿಪ್ ಶುರುವಾಗಿತ್ತು. ಕೆಲ ತಿಂಗಳ ಬಳಿಕ ಶೋಯಬ್ ನಾನು ನಿನ್ನ ಲವ್ ಮಾಡ್ತಾ ಇದ್ದೀನಿ ಅಂತ ಅಮಿತಾ ಹಿಂದೆ ಬಿದ್ದಿದ್ದ. ಆದ್ರೆ ಅವಳು ಮಾತ್ರ ಇದೆಲ್ಲ ಬೇಡ, ನೀನು ನನಗಿಂತ ಚಿಕ್ಕೋನು, ಅಲ್ಲದೆ ನಿನ್ನ ಧರ್ಮ ಬೇರೆ ನನ್ನ ಧರ್ಮ ಬೇರೆ, ನಮ್ಮ ಅಪ್ಪ ಮದುವೆ ಅಂದ್ರೆ ಒಪ್ಕೊಳ್ಳೋದಿಲ್ಲ ಅಂತ ಅಂದಿದ್ಲು. ಅಲ್ಲದೆ ಒಂದು ಸಲ ಯಾಮಾರಿದ್ದಕ್ಕೆ ನನ್ನ ಜೀವನದಲ್ಲಿ ನರಕ ನೋಡಿದ್ದೀನಿ, ಇನ್ನೊಂದು ಸಲ ತಪ್ಪು ಮಾಡಿ ಮದುವೆ ಅನ್ನೋ ನರಕಕ್ಕೆ ನಾನು ಬೀಳೋದಿಲ್ಲ ಅಂತಾನು ಹೇಳಿದ್ಲು. ಆದ್ರೆ ಶೋಯಬ್ ಮಾತ್ರ ಅಮಿತಾ ಕೌರ್ನ ಲವ್ ಮಾಡುವಂತೆ ಇನ್ನಿಲ್ಲದಂತೆ ಪೀಡಿಸಿದ್ದ. ಇದರಿಂದ ಕೊನೆಗೆ ಕೌರ್ ಒಂದು ದಿನ ಶೋಯಬ್ ಲವ್ಗೆ ಓಕೆ ಅಂದಿದ್ಲು. ಹೀಗೆ ಇಬ್ರು ಒಂದು ವರ್ಷ ಲವ್ ಮಾಡ್ತಾ ಎಂಜಾಯ್ ಮಾಡಿದ್ರು. ಶೋಯಬ್ ಕೌರ್ ಮನೆಯಲ್ಲೇ ಇರ್ತಿದ್ದ. ಇಬ್ರು ಮದುವೆಯಾಗದಿದ್ರು ಒಂದು ವರ್ಷ ಗಂಡ ಹೆಂಡತಿಯಂತೆ ಸಂಸಾರ ಮಾಡ್ತಾ ಬೆಡ್ರೂಮ್ ಅಲ್ಲಿ ರೊಚ್ಚಿಗೇಳ್ತಿದ್ರು. ಹಗಲಿನಲ್ಲಿ ಗಾಡಿಗಳನ್ನ ರಿಪೇರಿ ಮಾಡ್ತಿದ್ದ ಶೋಯಬ್ ರಾತ್ರಿ ಆಗ್ತಿದ್ದಂತೆ ಕೌರ್ ಬಾಡಿಯನ್ನ ಬೆವರಿನಿಂದ ವಾಟರ್ ವಾಶ್ ಮಾಡಿ ಅವಳನ್ನ ಸುಖದ ತುದಿಗೆ ತಂದು ನಿಲ್ಲಿಸ್ತಿದ್ದ. ಗಂಡ ಬಿಟ್ಟ ನಂತರ ಕೌರ್ಗೆ ಸಿಗ್ತಿದ್ದ ದೈಹಿಕ ಸುಖಕ್ಕೆ ಅವಳು ಸ್ವರ್ಗವನ್ನೇ ನೋಡ್ತಿದ್ದೀನೇನೋ ಅಂತಾನೆ ಅನ್ಕೊಂಡಿದ್ಲು. ಅಮಿತಾ ಫ್ರೆಂಡ್ಸ್ ಆಗಾಗ ಮನೆಗೆ ಬಂದು ಹೋಗ್ತಿದ್ರು. ಪಾರ್ಟಿ ಎಣ್ಣೆ ಅಂತೆಲ್ಲ ವಾರಕ್ಕೋ ತಿಂಗಳಿಗೋ ಒಂದು ಸಲನೋ ಎಲ್ರು ಒಂದ್ ಕಡೆ ಸೇರ್ತಿದ್ರು. ಇತ್ತ ಕೌರ್ ಸಿನ್ಸಿಯರ್ ಆಗಿ ಲವ್ ಮಾಡ್ತಿದ್ಲು. ಆದ್ರೆ ಕಿರಾತಕ ಶೋಯೆಬ್ ಮಾತ್ರ ಮದುವೆ ಮಾತು ಎತ್ತಿರ್ಲಿಲ್ಲ. ರಾತ್ರಿ ಆದ್ರೆ ಸಾಕು ಕೌರ್ ಜೊತೆ ಮಂಚವೇರಿ ಅವಳ ದೇಹವನ್ನ ಕೌರಿ ಬಿಡ್ತಿದ್ದ. ತನ್ನ ಕಾಮತೃಷೆ ತೀರ್ತಿದ್ದಂತೆ ತೊಡೆ ಮಧ್ಯೆ ಕೈ ಇಟ್ಕೊಂಡು ಮಲಗಿ ಬಿಡ್ತಿದ್ದ.
ಇದರಿಂದ ಕೌರ್ಗೆ ಸಣ್ಣ ಅನುಮಾನ ಶುರುವಾಗಿತ್ತು. ಹೀಗಾಗಿ ತಾನಾಗಿಯೇ ಬಾಯ್ಬಿಟ್ಟು ಮದುವೆಯಾಗೋಣ ಅಂತ ಅಮಿತ್ ಕೌರ್ ಕೇಳಿದ್ಲು. ಆದ್ರೆ ಶೋಯೆಬ್ ಮಾತ್ರ ಇಲ್ಲ, ಸದ್ಯಕ್ಕೆ ಮದುವೆ ಬೇಡ ಅಂತ 2 ವರ್ಷ ತಳ್ಕೊಂಡು ಬಂದಿದ್ದ. ಆದರೆ ಕೌರ್ ಮಾತ್ರ ತನ್ನ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ತಾನು ಮದುವೆಯಾಗೋ ಹುಡುಗ ಅಂತ ಶೋಯೆಬ್ನ ಪರಿಚಯ ಮಾಡಿಕೊಟ್ಟಿದ್ಲು. ಅಮಿತಾ ಕೌರ್ ಎಷ್ಟೇ ಕಾಡಿ ಬೇಡಿದ್ರು ಸಹ ಶೋಯೆಬ್ ಮದುವೆ ಅಂದ್ರೆ ಸಾಕು ಮೌನಕ್ಕೆ ಶರಣಾಗ್ತಿದ್ದ. ಕೌರ್ನ ಇಟ್ಟುಕೊಂಡವಳಂತೆ ಅವಳನ್ನ ನಡೆಸಿಕೊಳ್ತಿದ್ದ. ಅಷ್ಟೇ ಅಲ್ಲದೆ ಕೌರ್ ಹತ್ರ ಲಕ್ಷ ಲಕ್ಷ ಹಣವನ್ನ ಪೀಕಿದ್ದ. ನಾನು ಗ್ಯಾರೇಜ್ ಶುರು ಮಾಡಬೇಕು, ನಿಮ್ಮ ಬ್ಯಾಂಕ್ನಲ್ಲಿ ಲೋನ್ ಕೊಡ್ಸು ಅಂತ ಕೇಳಿದ್ದ. ಆದರೆ ಕೌರ್ ಮಾತ್ರ ಲವ್ ಬೇರೆ ಕೆಲಸ ಬೇರೆ, ನನ್ನ ಪ್ರೀತಿನ ಕೆಲಸಕ್ಕೆ ಲಿಂಕ್ ಮಾಡಬೇಡ, ಲೋನ್ ಕೊಡಿಸೋಕೆ ಆಗಲ್ಲ ಅಂತ ಕ್ಲಿಯರ್ ಆಗಿ ಹೇಳಿದ್ಲು. ಅಲ್ಲದೆ ಕೌರ್ ನಡವಳಿಕೆ ಮೇಲೆ ಶೋಯೆಬ್ಗೆ ಅನುಮಾನ ಶುರುವಾಗಿತ್ತು. ಕೌರ್ ಮಾಡರ್ನ್ ಡ್ರೆಸ್ಗಳನ್ನ ಹಾಕ್ತಿದ್ಲು, ಫ್ರೆಂಡ್ಸ್ ಜೊತೆ ಬಹಳ ಕ್ಲೋಸ್ ಆಗಿರ್ತಿದ್ಲು. ಇಷ್ಟಕ್ಕೆ ಕೌರ್ ಬಗ್ಗೆ ಶೋಯೆಬ್ ಅನುಮಾನ ಪಟ್ಟಿದ್ದ. ಕೌರ್ ಮೀಟಿಂಗ್ ಕೆಲಸ ಅಂತೆಲ್ಲ ಆಗಾಗ ಡೆಲ್ಲಿಗೆ ಹೋಗಿ ಬರ್ತಿದ್ಲು. ಹೀಗಾಗಿ ಕೌರ್ ಬಗ್ಗೆ ಶೋಯೆಬ್ ತಲೆಯಲ್ಲಿ ಕೆಟ್ಟದಾಗಿ ಆಲೋಚನೆ ಮಾಡಿದ್ದ. ಅಮಿತಾ ಯಾರ ಜೊತೆಯಾದ್ರೂ ಫೋನ್ನಲ್ಲಿ ಮಾತನಾಡಿದ್ರು ಯಾರವನು, ಅವನಿಗೂ ನಿನಗೂ ಏನ್ ಸಂಬಂಧ, ಏನ್ ಮಾತಾಡ್ತಾ ಇದೀಯಾ ಅಂತ ಅಮಿತಾನ ದಂಡಿಸ್ತಿದ್ದ. ಇದರಿಂದ ಶೋಯೆಬ್ಗಿಂತ ಮೊದಲ ಗಂಡನ ಮೇಲು ಅಂತ ಕೌರ್ ಕಣ್ಣೀರು ಹಾಕ್ತಾ ತನ್ನ ಸ್ನೇಹಿತರ ಹತ್ರ ಹೇಳ್ಕೊಂಡಿದ್ಲು. ಸ್ವಲ್ಪ ಓದ್ಕೊಂಡಿದ್ದಿದ್ರೆ ನಿನಗೆ ಎಲ್ಲ ಅರ್ಥ ಆಗ್ತಿತ್ತು. ನಾನು ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಿಲ್ಲ, ಬ್ಯಾಂಕ್ಗೆ ಮ್ಯಾನೇಜರ್ ಆಗಿದ್ದೀನಿ, ನಿತ್ಯ ಕೋಟ್ಯಂತರ ರೂಪಾಯಿ ವ್ಯವಹಾರ ನಡೆಯುತ್ತೆ, ನಾನು ಎಲ್ಲರ ಜೊತೆಲೂ ಸಲುಗೆಯಿಂದ ಇರಲೇಬೇಕಾಗುತ್ತೆ, ಪ್ರತಿಯೊಬ್ಬರ ಮೇಲೂ ನಿಗಾ ಇಡಬೇಕಾಗುತ್ತೆ, ನಿನ್ನ ಜೊತೆ ಕ್ಲೋಸ್ ಆಗಿದ್ದೀನಿ ಅಂದ ಮಾತ್ರಕ್ಕೆ ದಂಡಿಸೋ ಹಕ್ಕು ನಿನಗಿಲ್ಲ, ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡೋ ಹಕ್ಕು ನಿನಗಿಲ್ಲ ಅಂತ ಶೋಯೆಬ್ಗೆ ಅಮಿತಾ ವಾರ್ನಿಂಗ್ ಕೊಟ್ಟಿದ್ಲು. ಹೀಗೆ ಇಬ್ಬರ ನಡುವೆ ವೈಮನಸ್ಸು ಶುರುವಾಗಿತ್ತು. ಕೊನೆಗೆ ಅಮಿತ್ ಕೌರ್ ಶೋಯೆಬ್ನ ಮನೆಯಿಂದ ಹೊರಹಾಕಿದ್ಲು. ಶೋಯೆಬ್ನ ದೂರವಿಟ್ಟು ಮತ್ತೆ ಒಂಟಿ ಜೀವನ ನಡೆಸೋಕೆ ಶುರು ಮಾಡಿದ್ಲು. ಕೇವಲ ಸೆಕ್ಸ್ಗಾಗಿ ನನ್ನ ಹತ್ರ ಬರ್ತೀಯಾ, ಮದುವೆಯಾಗೋ ಹಾಗಿದ್ರೆ ಮಾತ್ರ ನನ್ನ ಮನೆಗೆ ಬಾ, ಇಲ್ಲದಿದ್ರೆ ಬರಬೇಡ ಅಂತ ಕಡ್ಡಿ ಮುರಿದಂತೆ ಹೇಳಿದ್ಲು ಕೌರ್. ಅಷ್ಟೇ ಅಲ್ಲದೆ ನನ್ನ ಹತ್ರ ತಗೊಂಡಿರೋ ಲಕ್ಷ ಲಕ್ಷ ಹಣವನ್ನ ವಾಪಸ್ ಕೊಡು ಅಂತಾನು ಎಚ್ಚರಿಸಿದ್ಲು. ನನ್ನ ಮದುವೆಯಾಗ್ತೀಯಾ ಅಂತ ನೀನು ಕೇಳಿದಂತೆಲ್ಲ ಹಣ ಕೊಟ್ಟೆ, ಆದ್ರೆ ನೀನು ನನ್ನ ಹಣ ತಗೊಂಡು ನನ್ನ ಮೇಲೇನೆ ದಬ್ಬಾಳಿಕೆ ಮಾಡಿದ್ರೆ ಸಹಿಸಿಕೊಂಡು ಇರೋದಕ್ಕೆ ಆಗಲ್ಲ ಅಂತ ಅಮಿತಾ ಶೋಯೆಬ್ಗೆ ಎಚ್ಚರಿಸಿದ್ಲು. ಅಸಲಿಗೆ ಶೋಯೆಬ್ಗೆ ಅಮಿತಾನ ಮದುವೆಯಾಗುವ ಉದ್ದೇಶವೇ ಇರಲಿಲ್ಲ. ಕೇವಲ ದೈಹಿಕ ಸುಖ ಹಾಗೂ ಹಣಕ್ಕಾಗಿ ಮಾತ್ರ ಕೌರ್ ಜೊತೆ ಲವ್ ಮಾಡೋ ನಾಟಕವಾಡಿದ್ದ. ಕೊನೆಗೆ ಮದುವೆ ಬೇಡ ಅಂದ್ರೆ ಅದೆಲ್ಲಿ ಹಣ ವಾಪಸ್ ಕೊಡಬೇಕಾಗುತ್ತೋ ಅಂತ ಇವಳ ಕತೆ ಮುಗಿಸೋಕೆ ಶೋಯೆಬ್ ನಿರ್ಧರಿಸಿದ್ದ. ಕೌರ್ ಕೊಲೆಗೆ ಶೋಯೆಬ್ ಪಕ್ಕ ಪ್ಲಾನ್ ಮಾಡಿದ್ದ. ಕಳೆದ ವರ್ಷ ಜನವರಿ 8ರಂದು ಕೌರ್ ಬರ್ತಡೇ ಇತ್ತು. ಹೀಗಾಗಿ ನಿನ್ನ ಬರ್ತಡೇಯನ್ನ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡೋಣ, ಅಲ್ಲದೆ ಮದುವೆ ಬಗ್ಗೆನೂ ಮಾತಾಡಬೇಕು ಅಂತ ಹೇಳಿದ್ದ. ಇದರಿಂದ ಕುಣಿದಾಡಿದ ಅಮಿತ್ ಕೌರ್ ಶೋಯೆಬ್ ಹೇಳಿದ ಹೋಟೆಲ್ಗೆ ಬರೋದಕ್ಕೆ ರೆಡಿಯಾಗಿದ್ಲು. ಅವತ್ತು ಬ್ಯಾಂಕ್ ಕೆಲಸ ಮುಗಿಸಿ ರೆಡಿಯಾಗಿ ಹೋಟೆಲ್ಗೆ ಬಂದಿದ್ಲು. ಶೋಯೆಬ್ ಜೊತೆ ಕೇಕ್ ಕಟ್ ಮಾಡಿ ಬರ್ತಡೇಯನ್ನ ಸೆಲೆಬ್ರೇಟ್ ಮಾಡಿದ್ಲು. ಬಳಿಕ ರಾತ್ರಿ 10 ಗಂಟೆ ಸುಮಾರಿಗೆ ಊಟ ಮಾಡೋಣ ಅಂತ ಕೇಳಿದ್ಲು. ಶೋಯೆಬ್ ಕೂಡ ಇದಕ್ಕೆ ಸರಿ ಎಂದಿದ್ದ. ಊಟ ಮುಗಿಸಿಕೊಂಡು ಇಬ್ರು ರೂಮ್ನ ಸೇರ್ಕೊಂಡಿದ್ರು. ರೂಮ್ಗೆ ಬರ್ತಿದ್ದಂತೆ ಶೋಯೆಬ್ ಹಿಂದಿನಿಂದ ಕೌರ್ನ ತಬ್ಬಿಕೊಂಡಿದ್ದ. ಹೀಗೆ ತಬ್ಬಿಕೊಂಡವನು ಅವಳಿಗೆ ಮುತ್ತು ಕೊಟ್ಟು ಮತ್ತೇರಿಸಿದ್ದ. ಶೋಯೆಬ್ನ ಕೈ ಸ್ಪರ್ಶವಾಗ್ತಿದ್ದಂತೆ ಕೌರ್ ದೇಹದಲ್ಲಿದ್ದ ಕಾಮನಾಡಿಗಳು ಆಕ್ಟಿವೇಟ್ ಆಗಿದ್ವು. ಇನ್ನೇನು ಬೆತ್ತಲು ಮಾಡಿ ನನಗೆ ಸ್ವರ್ಗ ತೋರಿಸ್ತಾನೆ ಅಂತಾನೆ ಅಮಿತ್ ಕೌರ್ ಅನ್ಕೊಳ್ತಿರುವಾಗ್ಲೇ ಅವಳ ವೇಲ್ನಿಂದಲೇ ಅವಳ ಕುತ್ತಿಗೆಯನ್ನ ಬಿಗಿದಿದ್ದ. ಕೌರ್ ಮಂಚದ ಮೇಲೆ ಉರುಳ್ತಿದ್ದಂತೆ ವೇಲ್ನ ಬಿಗಿ ಮಾಡಿ ಇವಳ ಉಸಿರನ್ನ ನಿಲ್ಲಿಸಿದ್ದ. ಬಳಿಕ ತನಗೇನು ಗೊತ್ತಿಲ್ಲ ಅನ್ನೋ ಥರಾನೇ ಹೋಟೆಲ್ನಿಂದ ಪರಾರಿಯಾಗಿದ್ದ.
ಹೋಟೆಲ್ ರೂಮ್ ಬುಕ್ ಮಾಡಿದ್ದ ಶೋಯೆಬ್ ಸದ್ದಿಲ್ಲದೆ ಹೊರಗೆ ಹೋಗ್ತಿರೋದನ್ನ ಹೋಟೆಲ್ ಸಿಬ್ಬಂದಿ ಗಮನಿಸಿದ್ರು. ಬಿಲ್ ಕ್ಲಿಯರ್ ಮಾಡದೆ ಹೋಗ್ತಿದ್ದಾನಲ್ಲ ಅಂತ ಹೋಟೆಲ್ನವರು ಫೋನ್ ಮಾಡಿದ್ರೆ ಅವನ ಮೊಬೈಲ್ ಸ್ವಿಚ್ ಆಫ್ ಅಂತ ಬರ್ತಿತ್ತು. ಹೀಗಾಗಿ ಹೋಟೆಲ್ ಸಿಬ್ಬಂದಿ ಅನುಮಾನದಲ್ಲೇ ರೂಮ್ಗೆ ಬಂದು ನೋಡಿದ್ರೆ ಕೌರ್ ಹೆಣವಾಗಿ ಬಿದ್ದಿದ್ಲು. ತಕ್ಷಣವೇ ಕೌರ್ ಕೊಲೆ ವಿಷಯವನ್ನ ಪೊಲೀಸರಿಗೆ ತಿಳಿಸಿದ್ರು. ನವಿ ಮುಂಬೈ ಕ್ರೈಮ್ ಬ್ರಾಂಚ್ ಪೊಲೀಸರು ಶೋಯೆಬ್ ಪತ್ತೆಗೆ ಬಲೆ ಬೀಸಿದ್ರು. 2 ದಿನದ ಬಳಿಕ ಮುಂಬೈನ ಸ್ಲಮ್ ಒಂದರಲ್ಲಿ ಶೋಯೆಬ್ ಸಿಕ್ಕಿಬಿದ್ದಿದ್ದ. ಪೊಲೀಸರು ಇವನನ್ನ ಕರ್ಕೊಂಡು ಬಂದು ಮೂಳೆಯನ್ನ ರಿಪೇರಿ ಮಾಡ್ತಿದ್ದಂತೆ ನಿಜವನ್ನ ಬಾಯ್ಬಿಟ್ಟಿದ್ದ. ಅವಳು ನನಗೆ ಮೋಸ ಮಾಡಿದ್ಲು, ಬೇರೊಬ್ಬನ ಜೊತೆ ಅಫೇರ್ ಇಟ್ಕೊಂಡಿದ್ಲು, ಹೀಗಿದ್ರು ನನ್ನ ಮದುವೆಯಾಗು ಅಂತ ಪೀಡಿಸ್ತಿದ್ಲು, ಅದಕ್ಕೆ ಅವಳನ್ನ ಕೊಲೆ ಮಾಡಿದೆ ಅಂತ ಅಂದಿದ್ದ. ಆದ್ರೆ ಪೊಲೀಸರು ಇನ್ವೆಸ್ಟಿಗೇಷನ್ ಅನ್ನ ಡೀಪ್ ಆಗಿ ಮಾಡ್ತಿದ್ದಂತೆ ಅಸಲಿ ಸತ್ಯ ಬಯಲಾಗಿತ್ತು. ತಾನು ಕೌರ್ ಹತ್ರ ಪಡ್ಕೊಂಡಿದ್ದ ಲಕ್ಷ ಲಕ್ಷ ಹಣ ಎಲ್ಲಿ ವಾಪಸ್ ಕೊಡಬೇಕಾಗುತ್ತೋ ಅನ್ನೋ ಕಾರಣಕ್ಕೆ ಕೊಲೆ ಮಾಡಬೇಕಾಯ್ತು ಅಂತ ಶೋಯೆಬ್ ಹೇಳಿದ್ದ. ಅಲ್ಲದೆ ಇವನಿಗೆ ಬೇರೆ ಹುಡುಗಿ ಜೊತೆ ಮದುವೆ ಕೂಡ ನಿಶ್ಚಯವಾಗಿತ್ತಂತೆ. ಕೌರ್ನ ಕೇವಲ ಕಾಮ ಹಾಗೂ ಕಾಸಿಗಾಗಿ ಮಾತ್ರ ಬಳಸಿಕೊಳ್ತಿದ್ದ ಅಂತ ಪೊಲೀಸರು ಹೇಳಿದ್ರು. ಇವನೇ ನಿಜವನ್ನ ಒಪ್ಕೊಂಡ ಕಾರಣ ಪೊಲೀಸರು ಇವನಿಗೆ ಜೈಲು ದಾರಿಯನ್ನ ತೋರಿಸಿದ್ರು. ಕೊನೆಗೆ ಗಂಡನನ್ನ ಬಿಟ್ಟವಳು ಇಟ್ಕೊಂಡವನಿಂದಲೇ ಕೊಲೆಯಾಗಿ ಹೋದ್ಲು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.